ANMR ನ್ಯೂಸ್ಗೆ ಸ್ವಾಗತ.
DE ಪ್ರೀತಿ CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಹೋಮ್ ವೋಟಿಂಗ್ ಮತ ಚಲಾಯಿಸಿದ 90 ವರ್ಷದ ಎಚ್.ಗೋಪಾಲ್ ರೆಡ್ಡಿಯವರಿಂದ ಮತದಾನದ ಅರಿವು. ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ 143 ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ 189 ಮತಗಟ್ಟೆಗಳ ವ್ಯಾಪ್ತಿಗೆ ಒಳಪಡುವಂತೆ 586 ಮಂದಿ ಮತದಾರರು ಹೋಮ್ ವೋಟಿಂಗ್ಗೆ ಒಲವು ವ್ಯಕ್ತಪಡಿಸಿದ್ದಾರೆ. ಈ ಪೈಕಿ 384 ಮತದಾರರು 85 ವರ್ಷ ಮೇಲ್ಪಟ್ಟ ವಯಸ್ಸಿನವರು ಹಾಗೂ 202 ಮಂದಿ ಮತದಾರರು ವಿಶೇಷ ಚೇತನ ಮತದಾರರಾಗಿರುತ್ತಾರೆ. ಸದರಿ ಹೋಮ್ ವೋಟಿಂಗ್ನಲ್ಲಿ ಭಾಗವಹಿಸಿದ್ದ ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮದ 91 ವರ್ಷದ ಗೋಪಾಲ್ ರೆಡ್ಡಿರವರು ಇಂದು ತಮ್ಮ ಮತ ಚಲಾವಣೆ ಮಾಡಿದ ನಂತರ ಮಾತನಾಡಿದ ಅವರು, ಹೋಮ್ ವೋಟಿಂಗ್ ವ್ಯವಸ್ಥೆ ಕಲ್ಪಿಸಿದ ಚುನಾವಣಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದಲ್ಲದೆ, ತಪ್ಪದೇ ಎಲ್ಲರೂ ಮತದಾನ ಮಾಡುವಂತೆ ಕೋರಿದ ಅವರು, ಮತದಾನ ನಮ್ಮ ಹಕ್ಕು, ತಪ್ಪದೇ ಮತದಾನ ಮಾಡುವಂತೆ ಅವರು ಮತ್ತೊಮ್ಮೆ ಮನವಿ ಮಾಡಿದ್ದಾರೆ.
ಚಿಂತಾಮಣಿ ತಾಲೂಕು ಊಲವಾಡಿ, ಎಚ್.ಗೋಪಾಲರೆಡ್ಡಿ. 91 ವರ್ಷ ವಯಸ್ಸು. ನಾನು ಒಬ್ಬನೇ ಹೋಗಿ ಓಟ್ ಹಾಕೋಕ್ಕಾಗೋಲ್ಲ. ನಮ್ಮ ಮನೆಗೆ ಬಂದು ಓಟ್ ಹಾಕಿಸ್ಕೊಂಡು ಹೋಗಿದ್ದಾರೆ. ಆ ಚುನಾವಣಾ ಅಧಿಕಾರಿಗಳಿಗೆ ಧನ್ಯವಾದಗಳು.
ಎಲ್ಲರೂ ತಪ್ಪದೇ ವೋಟ್ ಹಾಕಿ, ನಮ್ಮ ಹಕ್ಕು ನಾವು ಚಲಾಯಿಸಬೇಕು. ಚಿಂತಾಮಣಿ ತಾಲೂಕು ಊಲವಾಡಿ ಹೆಚ್ ಗೋಪಾಲರೆಡ್ಡಿ. 91 ವರ್ಷ ವಯಸ್ಸು. ನಾನು ಒಬ್ಬನೇ ಹೋಗಿ ಓಟ್ ಹಾಕೋಕೆ ಆಗೋಲ್ಲ. ನಮ್ಮ ಮನೆಗೆ ಬಂದು ಓಟ್ ಹಾಕಿಸ್ಕೊಂಡು ಹೋಗಿದ್ದಾರೆ. ಆ ಚುನಾವಣಾ ಅಧಿಕಾರಿಗಳಿಗೆ ಧನ್ಯವಾದಗಳು. ಎಲ್ಲರೂ ತಪ್ಪದೇ ಓಟ್ ಹಾಕಿ, ನಮ್ಮ ಹಕ್ಕು ನಾವು ಚಲಾಯಿಸಬೇಕು.